Hello friends, welcome back to my channel. ನಾನಿವತ್ತು ಒಂದು ಟ್ರೆಡಿಷ್ನಲ್ ರೆಸಿಪಿ ಬೂತಾಯಿ ಪುಳಿ ಮುಂಚಿ ಮಾಡ್ತಾಯಿದ್ದೀನಿ. ಈ ರೆಸಿಪಿ ತುಂಬಾ ಚೆನ್ನಾಗಾಗುತ್ತೆ. ನೀವು ಕೂಡ ಒಮ್ಮೆ ಟ್ರೈ ಮಾಡಿ ಆ್ಯಂಡ್ ಕಾಮೆಂಟ್ ಮಾಡಿ ಹೇಳಿ ನನಗೆ ಹೇಗೆ ಅನ್ನಿಸ್ತು ಅಂತ. ಹಾಗೆ ನೀವೇನೂ ನನ್ನ ಚಾನಲ್ಗೆ ಸಬ್ಸ್ಕ್ರೈಬ್ ಆಗಿಲ್ಲ ಅಂದರೆ ದಯವಿಟ್ಟು ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಈ ವಿಡಿಯೋ ಇಷ್ಟ ಆಯಿತು ಅಂತ ಹೇಳಿದರೆ ಒಂದು ಲೈಕ್ ಮಾಡಿ. ಬನ್ನಿ ಹಾಗಾದರೆ ರೆಸಿಪಿ ಸ್ಟಾರ್ಟ್ ಮಾಡೋಣ. ಇಲ್ಲಿ ನಾನು ಅರ್ಧ ಕೆ ಜಿ ಬೂತಾಯಿ ತೊಗೊಂಡಿದ್ದೇನೆ, ಒಂದು ಏಳರಿಂದ ಎಂಟಿದೆ. ಈಗ ಇದಕ್ಕೊಂದು ಮಸಾಲೆ ರೆಡಿ ಮಾಡ್ಕೊಂಡು ಬರುವ. ಒಂದು ಬಾಣಲಿಗೆ ಎರಡು ಟೇಬಲ್ ಸ್ಪೂನ್ ಕೊತ್ತಂಬರಿ ಬೀಜ, ಅರ್ಧ ಟೇಬಲ್ ಸ್ಪೂನ್ ಜೀರಿಗೆ, ಹಾಗೆ ಒಂದು ಐದರಿಂದ ಆರು ಮೆಂತ್ಯಕಾಳು ಹಾಕಿ ಡ್ರೈ ರೋಸ್ಟ್ ಮಾಡ್ಕೊಳ್ಳುವ. ನೋಡಿ, ಇದೀಗ ರೋಸ್ಟ್ ಆಗಿದೆ, ತೆಗೆದು ಬಿಡುವ ಇದನ್ನ. ಆ್ಯಂಡ್ ಅದೇ ಬಾಣಲಿಗೆ ಸ್ವಲ್ಪ ಎಣ್ಣೆ ಹಾಕಿ ನಾನೊಂದು ಹತ್ತು ಬ್ಯಾಡಗಿ ಮೆಣಸಿನ್ಕಾಯಿ ತೊಗೊಂಡಿದ್ದೇನೆ. ಅರ್ಧ ಕೆ ಜಿ ಅಷ್ಟೇ ಅಲ್ವಾ, ಸ್ವಲ್ಪ ಸಾಕು. ಆ್ಯಂಡ್ ಇದನ್ನು ಫ್ರೈ ಮಾಡ್ಕೊಳ್ಳೋಣ. ಇದು ಫ್ರೈ ಆಗಿದೆ, ತೆಗೆದು ಒಂದು ಮಿಕ್ಸಿ ಜಾರ್ ತಗೊಂಡು ಈ ಡ್ರೈ ರೋಸ್ಟ್ ಮಾಡಿದಂಥ ಎಲ್ಲ ಮಸಾಲೆಗಳನ್ನ ಹಾಕ್ಕೊಳ್ಳುವ. ಹಾಗೆ ಒಂದು ಹತ್ತು ಬೆಳ್ಳುಳ್ಳಿ, ಸ್ವಲ್ಪವೇ ಸ್ವಲ್ಪ ಹುಳಿ, ಒಂದು ಅರ್ಧ ಟೀ ಸ್ಪೂನಷ್ಟು ಅರಿಶಿನ, ಇಷ್ಟನ್ನು ಹಾಕಿ ರುಬ್ಕೊಂಡು ಬರುವ. ನಾನಿವತ್ತು ಮಣ್ಣಿನ ಪಾತ್ರೆ ತೊಗೊಂಡಿದ್ದೇನೆ ಪುಳಿ ಮುಂಚಿ ಮಾಡಲಿಕ್ಕೆ. ಮೊದಲಿನ ಕಾಲದಲ್ಲಿ ಹಾಗೆ ಅಲ್ವಾ, ಮಣ್ಣಿನ ಪಾತ್ರೆಯಲ್ಲಿ ಅಡುಗೆ ಮಾಡ್ತಾ ಇದ್ದಿದ್ದು. ಮಣ್ಣಿನ ಪಾತ್ರೆಯಲ್ಲಿ ಮಾಡಿದರೆ ತುಂಬ ಟೇಸ್ಟಿಯಾಗಿರುತ್ತೆ. ಈ ಪುಳಿ ಮುಂಚಿ ಸುಕ್ಕ ಎಲ್ಲ ಮಣ್ಣಿನ ಪಾತ್ರೆಯಲ್ಲಿ ಮಾಡಿದರೆ ಸಖತ್ತಾಗಿ ಬರುತ್ತೆ. ಈಗ ಇದಕ್ಕೆ ನಾನು ರುಬ್ಬಿಟ್ಕೊಂಡಂಥ ಮಸಾಲೆನ ಸೇರಿಸ್ಕೊಳ್ತಾ ಇದ್ದೀನಿ. ಮಸಾಲೆ ಹಾಕಿದ ನಂತರ ಮಿಕ್ಸಿ ಜಾರಿಗೆ ಸ್ವಲ್ಪ ನೀರು ಹಾಕ್ಕೊಂಡು ಇದಕ್ಕೆ ಆ್ಯಡ್ ಮಾಡ್ಕೊಳ್ಳುವ. ತುಂಬ ನೀರು ಹಾಕಬೇಡಿ, ತುಂಬ ನೀರಾದರೆ ಮಸಾಲೆ ಡ್ರೈ ಮಾಡ್ಕೊಳ್ಳಿಕ್ಕೆ ತುಂಬ ಹೊತ್ತು ಬೇಕಾಗುತ್ತೆ. ಸ್ವಲ್ಪ ನೀರು ಸಾಕು. ಹಾಗೆ ನಾನಿಲ್ಲಿ ಒಂದು ದೊಡ್ಡ ಟೊಮ್ಯಾಟೊನ ಕಟ್ ಮಾಡಿ ಇಟ್ಕೊಂಡಿದ್ದೀನಿ, ಅದನ್ನ ಸೇರಿಸ್ಕೊಳ್ತೀನಿ. ಹಾಗೆ ರುಚಿಗೆ ತಕ್ಕಷ್ಟು ಉಪ್ಪು. ಈಗ ಈ ಟೊಮ್ಯಾಟೊನ ನಾವು ಕೈಯಲ್ಲಿ ಚೆನ್ನಾಗಿ ಮ್ಯಾಶ್ ಮಾಡ್ಕೋಬೇಕು. ಈಗ ಇದಕ್ಕೆ ಸ್ವಲ್ಪ ಕರಿಬೇವಿನ ಸೊಪ್ಪು ಹಾಕ್ಕೊಳ್ಳಿ. ಹಾಗೆ ತೆಂಗಿನೆಣ್ಣೆ, ಸ್ವಲ್ಪ ತೆಂಗಿನೆಣ್ಣೆ ಹಾಕ್ಕೊಳ್ಳಿ. ತೆಂಗಿನೆಣ್ಣೆ ಹಾಕ್ಕೊಳ್ಳಿ, ಬೇರೆ ಎಣ್ಣೆಗಿಂತ ತೆಂಗಿನೆಣ್ಣೆ ಚೆನ್ನಾಗಾಗುತ್ತೆ. ಹಾಗೆ ಒಮ್ಮೆ ಮಿಕ್ಸ್ ಮಾಡಿಕೊಂಡು ಇದನ್ನ ಕುದಿಲಿಕ್ಕೆ ಇಟ್ಕೊಳ್ಳುವ. ಆ್ಯಂಡ್ ಮುಚ್ಚಳನ ಸ್ವಲ್ಪ ಮುಚ್ಕೊಳ್ಳಿ, ಯಾಕಂದರೆ ಫುಲ್ ನೀವು ಕವರ್ ಮಾಡಿದ್ರೆ ಮಸಾಲೆ ಉಕ್ಕಿ ಬರುತ್ತೆ. ನೋಡಿ, ಮಸಾಲೆ ಕುದೀತಾ ಇದೆ. ಒಮ್ಮೆ ಇದನ್ನು ಕ್ವಿಕ್ಕಾಗಿ ಮಿಕ್ಸ್ ಮಾಡಿಕೊಂಡು ಉಪ್ಪು ಎಲ್ಲ ಕರೆಕ್ಟಾಗಿದೆ ನೋಡ್ಕೊಳ್ಳಿ. ನನಗೆ ಇಲ್ಲಿ ಸ್ವಲ್ಪ ಕಡಿಮೆ ಅನ್ನಿಸ್ತು, ಅದಕ್ಕೆ ಸ್ವಲ್ಪ ಆ್ಯಡ್ ಮಾಡ್ಕೊಂಡಿದ್ದೀನಿ ನಾನು. ಈಗ ಇದಕ್ಕೆ ಮೀನು ಸೇರಿಸ್ಕೊಳ್ತಾ ಇದ್ದೀನಿ.
ಒಮ್ಮೆ ತಿರುಗಿಸ್ಕೊಂಡು ಒಂದು ಐದು ನಿಮಿಷ ಇದನ್ನು ಲೋ ಫ್ಲೇಮಲ್ಲಿ ಕುದಿಸ್ಕೊಳ್ಳುವ. ಹೈ ಫ್ಲೇಮಲ್ಲಿ ಇಡಬೇಡಿ, ಅಂದರೆ ಕರಟಿ ಹೋಗ್ಬೋದು. ಸೊ ಲೋ ಫ್ಲೇಮಲ್ಲಿಟ್ಟು ಒಂದು ಐದು ನಿಮಿಷ ಕುದಿಲಿ ಇದು. ನೋಡಿ, ಒಂದು ಐದು ನಿಮಿಷ ಆಯಿತು. ಈಗ ಸ್ವಲ್ಪ ಮಸಾಲೆ ಡ್ರೈ ಆಗ್ತಾ ಬ ಆಗ್ತಾ ಬಂತು ಅಷ್ಟೇ. ಈಗ ಈ ಮೀನನ್ನ ಒಮ್ಮೆ ತಿರುಗಿಸಿ ಹಾಕೊಳ್ಳುವ. ಮೊದಲೆಲ್ಲ ಈ ರೆಸಿಪಿನ ಕೆಂಡದಲ್ಲಿಟ್ಟು, ಅಂದರೆ ಅಡುಗೆ ಎಲ್ಲ ಆದ ನಂತರ ಕೆಂಡ ಉಳಿಯುತ್ತಲ್ಲ, ಆ ಕೆಂಡದಲ್ಲಿಟ್ಟು ಇದನ್ನ ಡ್ರೈ ಮಸಾಲೆ ಡ್ರೈ ಮಾಡಿ ಪುಳಿಮುಂಚಿ ಮಾಡ್ತಾಯಿದ್ರು. ಬಟ್ ಈಗ ನಾವು ಲೋ ಫ್ಲೇಮಲ್ಲಿ ಗ್ಯಾಸಲ್ಲಿಟ್ಟು ಮಾಡಬೇಕಷ್ಟೆ. ಇದು ಇನ್ನೂ ಕೂಡ ಡ್ರೈ ಆಗಲಿಕ್ಕುಂಟು. ಇನ್ನೊಂದು ಹತ್ತು ನಿಮಿಷ ಇದನ್ನು ಹೀಗೆ ಮಸಾಲೆ ಡ್ರೈ ಮಾಡ್ಕೊಳ್ಳುವ. ನೋಡಿ, ಹತ್ತು ನಿಮಿಷ ಆಯಿತು. ಈಗ ಮಸಾಲ ಇನ್ನೂ ಕೂಡ ಡ್ರೈ ಆಗಿದೆ. ಸೊ ಇನ್ನು ನಿಮಗೆ ಇನ್ನೂ ಬೇಕಂತ ಹೇಳಿದರೆ ನೀವು ಮಸಾಲೆ ಡ್ರೈ ಮಾಡ್ಕೋಬೋದು ಇನ್ನೂ ಕೂಡ. ನನಗಿಷ್ಟು ಸಾಕು, ನಾನು ಈಗ ಗ್ಯಾಸ್ ಆಫ್ ಮಾಡ್ಕೊಳ್ತಾ ಇದ್ದೀನಿ. ಸೊ ಮಣ್ಣಿನ ಪಾತ್ರೆ ಆದ ಕಾರಣ ಇದು ಗ್ಯಾಸ್ ಆಫ್ ಮಾಡಿದ ನಂತರ ಕೂಡ ಸ್ವಲ್ಪ ಕುದೀತಾ ಇರುತ್ತೆ. ಹಾಗೆ ಮಸಾಲೆ ಡ್ರೈ ಆಗ್ತಾ ಬರುತ್ತೆ ಮತ್ತೆ ಇನ್ನು ಸ್ವಲ್ಪ ಹೊತ್ತಾದಾಗೆ. ನೋಡಿ, ನಾನೊಂದು ಹತ್ತು ನಿಮಿಷ ಆಗಿದೆ ಗ್ಯಾಸ್ ಆಫ್ ಮಾಡಿ. ಕಂಪ್ಲೀಟಾಗಿ ಮಸಾಲೆ ಡ್ರೈ ಆಗಿದೆ, ಸ್ವಲ್ಪನೂ ತಳ ಹಿಡಿಯಲಿಲ್ಲ, ಅಷ್ಟು ಚೆನ್ನಾಗಾಗಿದೆ. ಆ್ಯಂಡ್ ಟೇಸ್ಟ್ ಅಂತೂ ಅದ್ಭುತವಾಗಿದೆ. ನೀವು ಕೂಡ ಈ ರೆಸಿಪಿನ ಟ್ರೈ ಮಾಡಿ ಆ್ಯಂಡ್ ಡೆಫಿನೆಟ್ಲಿ ನಿಮಗೆ ಇಷ್ಟ ಆಗುತ್ತೆ. ಈ ಒಂದು ಮಳೆಗೆ ಇಂಥ ಒಂದು ಬೂತಾಯಿ ಪುಳಿಮುಂಚಿ ಇದ್ದರೆ ಎಷ್ಟು ಚೆನ್ನಾಗಿರುತ್ತಲ್ಲ ಊಟ ಮಾಡಲಿಕ್ಕೆ. ಇವತ್ತಿನ ಈ ಒಂದು ರೆಸಿಪಿ ನಿಮಗೆ ಇಷ್ಟ ಆಯಿತು ಅಂತ ಹೇಳಿದರೆ ದಯವಿಟ್ಟು ಒಂದು ಲೈಕ್ ಮಾಡಿ, ಹಾಗೆ ನಿಮ್ಮ ಫ್ರೆಂಡ್ಸ್ ಫ್ಯಾಮಿಲಿ ಜೊತೆ ಶೇರ್ ಮಾಡಿ. ನೀವಿನ್ನೂ ನನ್ನ ಚಾನೆಲ್ಗೆ ಸಬ್ಸ್ಕ್ರೈಬ್ ಆಗಿಲ್ಲ ಅಂದರೆ ದಯವಿಟ್ಟು ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಮುಂದಿನ ವಿಡಿಯೋದಲ್ಲಿ ಸಿಗ್ತೀನಿ. Thank you for watching.